Hello warriors, good morning to everyone. ಎಲ್ಲರಿಗೂ ಶುಭೋದಯ. Nav Disha Coaching Class YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಓಕೆ, Belagavi number one coaching class for S S C, R R B, banking. So ನೋಡ್ರಿ, ಸ್ಲಾಟ್ ಬುಕ್ಕಿಂಗ್ಗೋಸ್ಕರ ತುಂಬ ಜನ ಎಸ್ ಎಸ್ ಸಿ ವಿದ್ಯಾರ್ಥಿಗಳು S S C G D ಬರೀತಾ ಇದ್ರು. ಎಲ್ಲ ವಿದ್ಯಾರ್ಥಿಗಳು ಇವಾಗ SLOT BOOKING DATE ಯಾವಾಗ ಬಿಡ್- ಬಿಡ್ತಾರೆ? ಇಪ್ಪತ್ತ್ಮೂರು ಫೆಬ್ರವರಿದಿಂದ ಎಕ್ಸಾಮ್ ಸ್ಟಾರ್ಟ್ ಆಗಬೇಕು. ಟೆಂಟೇಟಿವ್ ಅಂತ ಕೊಟ್ಟಿದ್ರು ನೋಟಿಫಿಕೇಷನಲ್ಲಿ, ಟೆಂಟೇಟಿವ್ ಅಂತ ಕೊಟ್ಟಿದ್ರು. ಸೊ ಎಕ್ಸಾಮ್ ಅವತ್ತಿಂದ ಅವತ್ತೇ ದಿನಾದಿನ ಸ್ಟಾರ್ಟ್ ಆಗುತ್ತಾ, ನೆಕ್ಸ್ಟ್ ಡೇ ಇಪ್ಪತ್ನಾಲ್ಕನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲ, ಯಾರಿಗೂ ಹೇಳಕ್ಕೆ ಬರಲ್ಲ. ಫೈನ್. ಸೊ ಒಂದು ಮಾತು ಹತ್ರ ಕ ನಿಜ ಹೇಳ್ತೀನಿ ನಾನು ನಿಮಗೆ, ಎಕ್ಸಾಮ್ ಮಾತ್ರ ಡಿಲೇ ಮಾಡಲ್ಲ ಇವರು. ಫೈನ್. ಎಷ್ಟು ಬೇಕಾದ್ರೆ ಇರಲಿ, ಸ್ಲಾಟ್ ಬುಕ್ಕಿಂಗ್ ಯಾವಾಗಲೂ ಒಂದು ಇಪ್ಪತ್ತು ದಿನ ಮುಂಚೆನೇ ಮುಗಿಸ್ತಾರೆ, ಇಲ್ಲಾರೆ ಹತ್ತು ದಿನ ಮುಂಚೆನೂ ಮುಗಿಸಿದ್ದಾರೆ. ಸೊ ಇನ್ನೂ ಟೈಮ್ ಇದೆ, ಇನ್ನೂ ಒಂದು ಹನ್ನೆರಡು ಹದಿಮೂರು ದಿನ ಟೈಮ್ ಇದೆ. ಸೊ ನಾವು ಕಾದು ನೋಡೋಣ, ಇನ್ನೊಂದು ಎರಡು ಮೂರು ದಿನದಲ್ಲಿ ಗೊತ್ತಾಗುತ್ತೆ ಸ್ಲಾಟ್ ಬುಕ್ಕಿಂಗ್ ಡೇಟ್ ಓಪನ್ ಮಾಡ್ತಾರೆ. ಓಪನ್ ಮಾಡಲಿಲ್ಲ ಅಂದರೆ ಮೇ ಬಿ ಒಂದು ಸ್ವಲ್ಪ ಒಂದು ವಾರ ಏನಾದರೂ ಎಕ್ಸ್ಟೆಂಡ್ ಆಗ್ಬೋದು, ಅದಕ್ಕಿಂತ ಜಾಸ್ತಿ ಎಕ್ಸ್ಟೆಂಡ್ ಆಗಲ್ಲ. ಓಕೆ, ಆ ಒಂದು ವಾರ ಎಕ್ಸ್ಟೆಂಡ್ ಆದ್ರೂ ನಿಮ್ಮ ಪ್ರಿಪ್ರೇಷನ್ಗೆ ಏನು ಅದರಿಂದ ನಿಮಗೆ ಫಾಯ್ದಾನೂ ಆಗಲ್ಲ, ಏನು ಲಾಸು ಆಗಲ್ಲ. ಸೊ ಅದ್ರಗೋಸ್ಕರ ನೀವು ಎಕ್ಸಾಮ್ ಡೇಟ್ ಮೇಲೆ ಡಿಪೆಂಡ್ ಆಗಿ ಕುತ್ಕೋಬೇಡ್ರಿ. ಸ್ಲಾಟ್ ಬುಕ್ಕಿಂಗ್ ಬಂದೇ ಬರ್ತೈತಿ, ಬಿಟ್ಟೇ ಬಿಡ್ತಾರೆ. ಯಾವುದೂ ಎಕ್ಸಾಮ್ ಇನ್ನೂವರೆಗೂ ಡೇಟ್ ಮಿಸ್ ಮಾಡಿಲ್ಲ. ಯಾಕೆ ಎಸ್ ಎಸ್ ಸಿ ಜಿ ಡಿನೂ ಡಿಲೇ ಆಗುತ್ತೆ ಅಂತ ಅನ್ಕೋತಾ ಇದ್ದೀರಿ ನೀವು? ಆಗಕ್ಕೆ ಚಾನ್ಸೇ ಇಲ್ಲ. ಸೊ ಡೆಫಿನೆಟ್ಲಿ ಎಕ್ಸಾಮ್ ಸ್ಟಾರ್ಟ್ ಆಗೇ ಆಗ್ತವೆ. ಸೊ ನೋಡೋಣ, ಇನ್ನೊಂದು ಎರಡು ಮೂರು ದಿವಸದಲ್ಲಿ ಸ್ಲಾಟ್ ಬುಕ್ಕಿಂಗ್ ಡೇಟ್ ಬಿಡ್ತಾರೆ ಅವರು. ಸೊ ಎಲ್ಲರಿಗೂ ಬ್ಯಾಂಕ್ ಪ್ರವೀಣ್ ಮತ್ತು ನವದಿಶಾ ಕೋಚಿಂಗ್ ಕ್ಲಾಸ್ಗೆ ಸ್ವಾಗತ. ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ನಮ್ಮ ಚಾನಲಲ್ಲಿ ನಿಮಗೆ S S C G D, railway, group D, C G L, C H S L, banking all exam ಕಂಟೆಂಟ್ಗಳು ನಾವು ಪ್ರೊವೈಡ್ ಮಾಡ್ತೀವಿ. ನಾವು ಕ್ವಾಲಿಟಿ ಕಂಟೆಂಟ್ಗಳು ಪ್ರೊವೈಡ್ ಮಾಡ್ತೀವಿ, ಎಲ್ಲ ಹುಡುಗರು ಗೊತ್ತಿದೆ. ಸೊ ನೋಡ್ರಿ, ಎಲ್ಲ ವೀಡಿಯೋಸ್ಗಳು ಹಾಕಿದ್ದೀನಿ ನಾನೇ. ಮ್ಯಾಥ್ಸಲ್ಲಿ ಆಲ್ಮೋಸ್ಟ್ ಎಲ್ಲ ಟಾಪಿಕ್ಸ್ಗಳು, ಯಾವ ಟಾಪಿಕ್ಸ್ಗಳು ನೀವು ಕೇಳ್ತಾ ಇದ್ರಿ, ಡಿಮ್ಯಾಂಡಿಂಗ್ ಇತ್ತು, ಆ ಟಾಪಿಕ್ಸ್ಗಳು ಮಾಡಿದ್ದೀನಿ. ಆ ಕ್ವಶನ್ಸ್ ನೋಡ್ಕೊಂಡು ಹೋಗ್ರಿ. ಡೆಲ್ಲಿ ಪೊಲೀಸ್ ರೀಸೆಂಟ್ಲಿ ಆಗಿರುವಂಥ ಎಕ್ಸಾಮ್ಸ್ ನಾನು ಬೆಸ್ಟ್ ಹಂಡ್ರೆಡ್ ಕ್ವಶನ್ಸ್ ಲೈವ್ ಆಗಿ ನಾಲ್ಕು ತಾಸು ಮಾಡಿದ್ದೀನಿ, ಎಟ್ ಎ ಟೈಮ್ ಒನ್ ಶಾಟಲ್ಲಿ ನೋಡ್ಕೋರಿ. ಎಕ್ಸಾಮ್ ಕ್ವಶನ್ಸ್ ಇಂಪಾರ್ಟೆಂಟ್ ಇದ್ದಾವೆ. ಫೈನ್. ಸೊ ನೋಡ್ರಿ, <clears throat> ಸ್ಲಾಟ್ ಬುಕ್ಕಿಂಗ್ದು ನಿಮಗೆ ಅನಾಲಿಸಿಸ್ ಹೇಳ್ಕೊಡ್ತೀನಿ. C H S L exam ನೋಡ್ರಿ, ಹನ್ನೆರಡನೇ ತಾರೀಕು ಎಕ್ಸಾಮ್ ಡೇಟ್ ಇತ್ತು, ನವಂಬರ್ ಹನ್ನೆರಡನೇ ತಾರೀಕು. ಸ್ಲಾಟ್ ಬುಕ್ಕಿಂಗ್ ಮಾಡಿದ್ರು ಅವರು ಇಪ್ಪತ್ತೆರಡು ಅಕ್ಟೋಬರ್, ಆಲ್ಮೋಸ್ಟ್ ಇಪ್ಪತ್ತೊಂದು ದಿನ ಗ್ಯಾಪ್ ಕೊಟ್ಟಿದ್ರು. ಓಕೆ, ಅದೇ ಥರ ಜೂನಿಯರ್ ಇಂಜಿನಿಯರ್ ಅವರು ಇಪ್ಪತ್ತ್ಮೂರು ದಿನ. ಡೆಲ್ಲಿ ಪೊಲೀಸ್ ಡೆಲ್ಲಿ ಪೊಲೀಸ್ ಏನಿದೆಯಲ್ಲ, ಕಾನ್ಸ್ಟೇಬಲ್, ಮಿನಿಸ್ಟೀರಿಯಲ್ ಮತ್ತು ಇದು ಡ್ರೈವರ್ ಅಂತ ಎಕ್ಸಾಮ್ ಇದೆ. ಇದು ಡೆಲ್ಲಿ ಪೊಲೀಸ್ ಏನಿದೆಯಲ್ಲ, ಈ exam S S C G D exam almost same ಅನ್ಕೋರಿ. So Delhi police constable exam ನೋಡ್ರಿ, ಇಲ್ಲಿ ಹನ್ನೊಂದು ದಿನ ಗ್ಯಾಪ್ ಕೊಟ್ಟಿದ್ದಾನೆ.
S S C G D equivalent exam ಅದು. ಸೊ ಹನ್ನೊಂದು ದಿನ ಮುಂಚೆನೇ ಅವ್ರು ಏನು ಮಾಡಿದ್ದಾರೆ, ಅಷ್ಟರೊಳಗೆ SLOT BOOKING ಸ್ಟಾರ್ಟ್ ಮಾಡಿದ್ದಾರೆ. ಓಕೆ, ಗ್ಯಾಪ್ ಡೇಸ್ ಹನ್ನೊಂದು ದಿನ ಇದೆ. SLOT BOOKING ಸ್ಟಾರ್ಟ್ ಮಾಡಿರೋದು ಐದನೇ ತಾರೀಕಿನಿಂದ. Fine. So slot booking start ಮಾಡಿರೋದು ಐದನೇ ತಾರೀಕಿನಿಂದ. ಸೊ ಹದಿನಾರನೇ ತಾರೀಕು ಎಕ್ಸಾಮ್ ಸ್ಟಾರ್ಟ್ ಆಗಬೇಕಾಗಿತ್ತು. ಸೊ ಇನ್ನೂ ಟೈಮ್ ಇದೆ, ಇನ್ನೂ ಹತ್ತು ದಿನ. ಸೊ ಅವ್ರಿಗೆ ನಿಮಗೆ almost S S C G D ಒಂದು ತಿಂಗಳ ಎಕ್ಸಾಮ್ ನಡೀತಾ ಇರ್ತೈತಿ. ಸೊ ಎಕ್ಸಾಮ್ ಸ್ಟಾರ್ಟ್ ಆದ ನಂತರ SLOT BOOKING ಇದ್ದೇ ಇರ್ತಾವೆ. ಓಕೆ, ಲಾಸ್ಟ್ ಬಂದವರು ಶಿಫ್ಟ್ ಮಾಡ್ತಿರ್ತಾರೆ, ಅವ್ರು ಇನ್ನೂ ಸೆಲೆಕ್ಟ್ ಮಾಡ್ತಿರ್ತಾರೆ. ಸೊ ಒಂದು ತಿಂಗಳ ಟೈಮಲ್ಲಿ ಲಾಸ್ಟ್ ಡೇಟ್ಸ್ಗಳು ಚೂಸ್ ಮಾಡೋರ್ದು SLOT BOOKING ಮಾಡ್ತಾ ಇರ್ತಾರೆ ಅವ್ರು ಇವಾಗಲೂ. ಓಕೆ, ಸೊ ಅದ್ರಗೋಸ್ಕರ ನೀವು ಅನ್ಕೊರಕ್ಕೆ ಹೋಗ್ಬೇಡ್ರಿ, ಇವಾಗ ಟೈಮ್ ಮುಗ್ದಿದೆ, SLOT BOOKING delay ಆಗಿದೆ, ಮೋಸ್ಟ್ಲಿ ಎಕ್ಸಾಮ್ ಪೋಸ್ಟ್ಪೋನ್ ಆಗುತ್ತೆ ಅಂತ ಅನ್ಕೋಬೇಡ್ರಿ. ಎಕ್ಸಾಮ್ ಟೈಮ್ಲಿ ಕಂಡಕ್ಟ್ ಆಗ್ತೈತಿ, ಇದ್ರ ಮೇಲೆ ನೀವು ಪ್ರಿಪ್ರೇಷನ್ ಮೇಲೆ ಎಫೆಕ್ಟ್ ಮಾಡ್ಕೋಬೇಡ್ರಿ. ಫೈನ್. ಸೊ ಅದಾದ ನಂತರ ನಾನು ಇವಾಗ ಬಂದಿರೋ ಮೇಯ್ನ್ ಕಾರಣ ಹೇಳಬೇಕು, S S C G D exam first ಅಟೆಂಪ್ಟಲ್ಲಿ clear ಮಾಡಬೇಕು ಅಂತ ಓದ್ತಾ ಇದ್ದೀನಿ, ಬಟ್ ನನಗೆ ಯಾಕೋ ಭಯ ಆಗ್ತಿದೆ ಇದು ಸಲ ಕ್ಲಿಯರ್ ಆಗುತ್ತಾ ಇಲ್ಲ ಅಂತ. ಸೊ ಅದ್ರಗೋಸ್ಕರನೇ ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋದು. SLOT BOOKING ನಿಮಗೆ ಡೇಟ್ ಯಾವುದು ಚೂಸ್ ಮಾಡಬೇಕು ಅನ್ಕಸಿನ್ ಗೊತ್ತಿರಬೇಕು. ಓಕೆ, ಸುಮಾರುವಾಗಿ ಎಕ್ಸಾಮ್ಸ್ಗಳು ಕೊಟ್ಟಿದ್ದೀನಿ. S S C C G L exam one of the toughest exam ನಾನು ಕ್ರ್ಯಾಕ್ ಮಾಡಿದ್ದೀನಿ, ಸೆಲೆಕ್ಟೆಡ್ ಅದೀನಿ. ಅದಾದ ನಂತರ ಇಂಟೆಲಿಜೆನ್ಸ್ ಬ್ಯೂರೋ ಮತ್ತು ಬ್ಯಾ R R B N T P C exam select ಮಾಡಿದ್ದೀನಿ, ಹತ್ರ ಕೂಡ ನನ್ನ ಸೆಲೆಕ್ಷನ್ ಆಗಿದೆ. ಸೊ ನನಗೆ ಗೊತ್ತಿದೆ ಎಕ್ಸ್ಪೀರಿಯನ್ಸ್. ಎಕ್ಸಾಮ್ ಹತ್ತು ದಿನ ಮುಂಚೆ ಮನುಷ್ಯ ಇವಾಗ ಇಪ್ಪತ್ನಾಲ್ಕು ತಾಸು ನಿಮ್ಮ ತಲೆಯಲ್ಲಿ ಅದೇ ಇರುತ್ತೆ, ಒಂದು ಸಿಲೆಬಸ್ ಕಂಪ್ಲೀಟ್ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕಂತ. ನಿಮಗೆ strategy video last ten to fifteen days ನೀವು ಏನು ಮಾಡ್ಬೇಕಂತ ನಾನು ಇವತ್ತು ಈವ್ನಿಂಗ್ ಕೊಡ್ತೀನಿ. ಕಮೆಂಟ್ ಮಾಡಿರಿ ಬೇಕಂದರೆ, ಸ್ಟ್ರಾಟಜಿ ವಿಡಿಯೋ ಮಾಡಿರಿ ಅಂತ ಕಮೆಂಟ್ ಹಾಕ್ರಿ. ಫೈನ್, ಸೊ ಮಾಡ್ತೀನಿ. ಸೊ ಇವಾಗ SLOT BOOKING ಯಾವ ಥರ ನೀವು ಡೇಟ್ ಚೂಸ್ ಮಾಡಬೇಕು ನಾನು ಹೇಳ್ತೀನಿ. ಇವಾಗಿರುವಂಥ ಸ್ಟೂಡೆಂಟ್ಸ್ಗಳು ತ್ರೀ ಟೈಪ್ಸ್ ಅದಾರೆ, ಮೂರು ಟೈಪ್ ಸ್ಟೂಡೆಂಟ್ಸ್ಗಳು ಹೇಳ್ತೀನಿ ನಾನು. ಫೈನ್, ಮೂರು ಟೈಪ್ ಸ್ಟೂಡೆಂಟ್ಸ್ ಅದಾರೆ. ಒಂದನೇ ಸ್ಟೂಡೆಂಟು, ಸರ್ ಎಷ್ಟು ಬೇಕಾದ್ ಮಾಕ್ ಕೊಡಲಿ, ರಾತ್ರಿ ನಿದ್ಗಂದಾಗೂ ಮಾಕ್ ಕೊಡ್ತೀನಿ, ಎದ್ದು ಕಸಿನ ಮಾಕ್ ಕೊಡ್ತೀನಿ, ನನಗೆ ಯಾವಾಗಲೂ ನೂರ ಇಪ್ಪತ್ತು ಮಾರ್ಕ್ಸ್ಗಿಂತ ಕಡಿಮೆ ಬರೋದೇ ಇಲ್ಲ. ಅವ್ರು ಎಂಥ ಸ್ಟೂಡೆಂಟ್ಸ್? ರಿಪೀಟರ್ಸ್ಗಳು. ಒಂದು ವರ್ಷ ಕೊಟ್ಟಿದ್ದಾರೆ, ಎರಡನೇ ವರ್ಷ ಅಟೆಂಪ್ಟ್ ಮಾಡಿದ್ದಾರೆ, ಈಗ ಮೂರನೇ ವರ್ಷಕ್ಕೆ ಮಾತ್ರ ತಯಾರಾಗಿ ಶಿಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ಅವರು ಮಾತ್ರ ರೆಡಿ ಇದ್ದಾರೆ, ಎಕ್ಸಾಮ್ ಕೊಡೋದಷ್ಟೇ ಬಾಕಿ, ಎಲ್ಲ ರೆಡಿಯಾಗಿ ಕೂತಿದ್ದಾರೆ. ಯಾಕಂದರೆ ಲಾಸ್ಟ್ ಟೈಮ್ ಅವ್ರಿಗೆ ಜಸ್ಟ್ ಒಂದು ಪಾಯಿಂಟ್ದಿಂದ ಮಿಸ್ ಆಗಿತ್ತು, ಒಂದು ಮಾರ್ಕ್ಸ್ದಿಂದ, ಐದು ಮಾರ್ಕ್ಸ್ದಿಂದ ಅವರು ಸೆಲೆಕ್ಷನ್ ಆಗಲಿಲ್ಲ. ಅಂಥವ್ರು ಇವಾಗ ಸರಿಯಾಗಿ ಓದಿ ಪ್ರಿಪೇರ್ ಆಗಿ ಕೂತಿರ್ತಾರೆ. ಇವಾಗ ಎಂಥ ಬೇಕಾ ಮಾಕ್ ಕೊಟ್ರೂ ಮಿನಿಮಮ್ ಒನ್ ಟೆನ್ದಿಂದ ಒನ್ ಟ್ವೆಂಟಿ ಮಾರ್ಕ್ಸ್ ಬಂದೇ ಬರುತ್ತೆ ಅವ್ರಿಗೆ. ಅಂಥ ಸ್ಟೂಡೆಂಟ್ಸ್ಗಳು ಇವರು. ಫಸ್ಟ್ ಟೈಪ್ ಯಾರು ಇವರು? ಆಲ್ಮೋಸ್ಟ್ ಒನ್ ಮಾಕಲ್ಲಿ ಈಗ ಏನು ಮಾಕ್ ಟೆಸ್ಟ್ ಕೊಡ್ತಾ ಇದ್ದೀರಾ, ನಿಮಗೆ ಆಲ್ಮೋಸ್ಟ್ ಒನ್ ಟೆನ್ ಮೇಲೆ ಮಾತ್ರ ಬಂದೇ ಬರ್ತಾ ಇದೆ. ಒನ್ ಟೆನ್ ಇಡ್ತಾ ಇದ್ದೀವಿ ಮಿನಿಮಮ್. ಕರ್ನಾಟಕ ಹುಡುಗರ ಸ್ಕೋರ್ ಮಾತ್ರ ಒಂದು ಸ್ವಲ್ಪ ಅಷ್ಟು ಹೋಗಲ್ಲ, ಸೊ ಕಡಿಮೆನೇ ಹಿಡಿತೀನಿ ನಾನು. ಓಕೆ, ಸೊ ಒನ್ ಟೆನ್ ನಿಮ್ಗೆ ಹೆಂಗೆ ಬೇಕಂಗೆ ಕೊಡ್ರಿ, ನಿಮ್ದು ವರ್ಸ್ಟ್ ಮಾರ್ಕ್ಸ್ ಮಾರ್ಕ್ಸ್ ಸರಿನೂ ಹೋಗಲಿಲ್ಲ ಅಂದರೆ ಭೀ ನಿಮ್ಗೆ ಒನ್ ಟೆನ್ ಮಾರ್ಕ್ಸ್ ಬಂದೇ ಬರುತ್ತೆ. ಅಂಥ ಸ್ಟೂಡೆಂಟ್.
ಸೆಕೆಂಡ್ ಟೈಪ್ ಆಫ್ ಸ್ಟೂಡೆಂಟ್ಸ್ ಯಾರದಾರ ಹೇಳ್ತೀನಿ ನೋಡ್ರಿ. Second type of students, preparation ಇವರು ಇವ್ರಕ್ಕಿಂತನೂ ಕಡಿಮೆ ಮಾಡಿರೋಲ್ಲ, ಅವರು ಚೆನ್ನಾಗಿ ಪ್ರಿಪೇರ್ ಮಾಡಿರ್ತಾರೆ, ಕಾನ್ಫಿಡೆನ್ಸ್ ಇಲ್ಲ, ಎಕ್ಸಾಮ್ ಅಂದರೆ ಭಯ, ಮಾಕ್ ಟೆಸ್ಟ್ ಕೊಡಬೇಕಾದ್ರೆ ಭಯ. ಅದೇ ಮಾಕ್ ಟೆಸ್ಟ್ ಇನ್ನೊಂದು ಐದು ನಿಮಿಷ ಬಿಟ್ಟು ಹಾಗೆ ನೋಡ್ಕೋಕೆ ಅನಾಲೈಸಸ್ ಮಾಡ್ತೀರಿ ನೀವು, ಅವಾಗ ನಿಮ್ಗೆ ಎಲ್ಲ ಕ್ವಶನ್ಸ್ಗಳು ಬರ್ತವೆ. ಆದರೆ ಎಕ್ಸಾಮ್ ಮಾಕ್ ಟೆಸ್ಟ್ ಕೊಡುವಾಗ ಎಕ್ಸಾಮ್ ಹಾಲಲ್ಲಿ ನೀವು ಗಡಗಡ ಗಡ ನಡುಕಸಿಂದ ಹಾಳು ಮಾಡ್ಕೋತೀರಾ ಅಂಥವ್ರು ನಿಮಗೆ ಕಾನ್ಫಿಡೆನ್ಸ್ ಕಡಿಮೆ ಇದೆ ಅಂಥ ಸೆಕೆಂಡ್ ಟೈಪ್ ಆಫ್ ಸ್ಟೂಡೆಂಟ್ಸ್. ಇವ್ರೇನಿದೆ ಎಕ್ಸಾಮ್ ಮೇಲೆ ಡಿಪೆಂಡ್, ಅವತ್ತಿನ ದಿನ ಮೇಲೆ ಡಿಪೆಂಡ್ ಆಗ್ತಾರೆ, ಡೇ ಇಲ್ಲಾಂದರೆ ಎಕ್ಸಾಮ್ ಮೇಲೆ ಡಿಪೆಂಡ್. ಅವತ್ತಿನ ದಿನ ಅವ್ರದ್ದು ಒಂದೇ ಎಕ್ಸಾಮ್ ಫಸ್ಟ್ ಒಂದು ಐದು ಕ್ವಶನ್ ಏನು ಬರುತ್ತಲ್ಲ ಅವ್ರ ಸ್ಕ್ರೀನ್ ಮೇಲೆ, ಐದು ಕ್ವಶನ್ದಿಂದ ಡಿಪೆಂಡ್ ಆಗ್ತೈತೆ ಅವ್ರ ಎಕ್ಸಾಮ್ ಹೆಂಗೆ ಹೋಗ್ತೈತಂತ. ಒಂದು ಧೈರ್ಯ ಕಳ್ಕೊಂಡ್ಬಿಡ್ತಾರೆ, ಹೋಯ್ತು ಎಕ್ಸಾಮ್ ಅಂತ ಮೆಂಟಲಿ ಪ್ರಿಪ್ ಆಗಿಬಿಡ್ತಾರೆ ನಾನು ಬಿಟ್ಟು ಅಯ್ಯೋ ಯಪ್ಪೋ ಮುಗಿದು ಬತ್ತಿ ಈ ಎಕ್ಸಾಮ್ ನಂದೇನಾಗಲ್ಲ ಈ ಸರ್ತಿ, ಇದೇನು ಕ್ವಶನ್ ಇದೇನು ಕ್ವಶನ್, ಐದು ಕ್ವಶನ್ ಹತ್ತು ಕ್ವಶನ್ ಒಳಗೆ ಅವ್ರು ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ ಕಿ ನಾನು ರೇಸ್ದಿಂದ ಹೊರಗೆ ಅದೀನಿ. ಇದು ಸೆಕೆಂಡ್ ಟೈಪ್ ಆಫ್ ಸ್ಟೂಡೆಂಟ್ಸ್. ಪಾಪ ಈ ಹುಡುಗರು ಓದಿರ್ತಾರೆ, ಹಾರ್ಡ್ ವರ್ಕ್ ಮಾಡಿರ್ತಾರೆ, ಆದರೆ ಎಕ್ಸಾಮ್ ಫಿಯರ್ ಆಂಗ್ಸೈಟಿ ಅನ್ಕಸಿಂದ ಇರುತ್ತೆ, ಇದ್ದೇ ಇರುತ್ತೆ. ನಾನು ಹೇಳ್ತಾ ಇದ್ದೀನಲ್ಲ, ಸ್ವತಃ ನನಗೂ ಗೊತ್ತಿದೆ ಅಂಥವ್ರು ಎಷ್ಟೋ ಹುಡುಗರು ನೋಡಿದ್ದೀನಿ ನಾನು, ಹುಷಾರು ಹುಡುಗರು ಸಕಟ್ ಪಾಪ ಎಕ್ಸಾಮ್ ಕ್ರ್ಯಾಕ್ ಮಾಡೋಕ್ಕಾಗಲ್ಲ. ಅದನ್ನು ನೀವು ನಾನು ಹೇಳ್ತಾ ಇದ್ದೀನಿ, ಅಂಥ ಹುಡುಗರು ಎಷ್ಟು ಎಕ್ಸಾಮ್ ಹಾಲಲ್ಲಿ ಮಾಕ್ ಟೆಸ್ಟ್ ಕೊಡುವಾಗ ಭಾಳ ಡಿಫ್ರೆಂಟ್ ಲೋಕದಲ್ಲಿ ಹೋಗ್ಬಿಡ್ತೀರಿ ನೀವು. ನೀವು ನಾರ್ಮಲಿ ಚೆನ್ನಾಗಿರ್ತೀರ, ಓಕೆ, ಎಕ್ಸಾಮ್ ಕೊಡುವಾಗ ನೀವು ಏಕ್ದಮ್ ಏನಾಗ್ಬಿಡ್ತೀರಾ, ಕುಸಿದು ಬಿಡ್ತೀರ. ಅಂಥವ್ರಿಗೆ ಏನಂತೀನಿ ನಾನು, ಡೈಲಿ ಒಂದು ಎರಡು ಮೂರು ನಾಲ್ಕು ಮಾಕ್ ಟೆಸ್ಟ್ ಕೊಡ್ರಿ, ಮಾಕ್ ಟೆಸ್ಟ್ ಕೊಡ್ರಿ, ರಿವಿಷನ್ ಮಾಡಿರಿ, ಮಾಕ್ ಟೆಸ್ಟ್ ಕೊಡ್ರಿ, ರಿವಿಷನ್ ಮಾಡಿರಿ, ಮಾಕ್ ಟೆಸ್ಟ್ ಜಾಸ್ತಿ ಕೊಡ್ರಿ. ನೀವು ಎಷ್ಟು ಜಾಸ್ತಿ ಮಾಕ್ ಟೆಸ್ಟ್ ಕೊಟ್ಕೊತ ಹೋಗ್ತೀರಿ ಅಟ್ ನಿಮಗೆ ಈಸಿ ಆಗಿಬಿಡ್ತೈತಿ. ಓಕೆ, ಏನಂತಾರೆ ಅದು, ಏನೂ ಇಲ್ಲ, ಡೈಲಿ ಊಟ ಮಾಡಿದವ್ರು ನಮ್ಮನೆ, ಚಹಾ ಕುಡ್ದವ್ರು ನಮ್ಮನೆ ಮಾಕ್ ಟೆಸ್ಟ್ ಕೊಟ್ಕೊತ ಹೋಗ್ರಿ, ನಿಮಗೆ ಭಾಳ ಈಸಿ ಆಗ್ತೈತಿ. ಮೂರನೇ ಟೈಪ್ ಆಫ್ ಸ್ಟೂಡೆಂಟ್ಸ್ ಹೇಳ್ತೀನಿ, ಫ್ರೆಷರ್ಸ್. ಇವಾಗ ಸ್ಟಾರ್ಟ್ ಮಾಡಿರೋದು, ಇದೇ ಸರ್ತಿ ಫಸ್ಟ್ ಟೈಮ್ ಬರಿತಾ ಇರೋರು. ಎಕ್ಸಾಮ್ ಪ್ರಿಪ್ರೇಷನ್ ಒಂದು ಲೆಕ್ಕಗಾಗಿದೆ ಆಗಿಲ್ಲ ಗೊತ್ತಿಲ್ಲ, ಆದರೆ ಎಕ್ಸಾಮ್ ಬರಿತಾ ಇದ್ದರೆ ಒಮ್ಮೊಮ್ಮೆ ಚೆನ್ನಾಗಿ ಮಾರ್ಕ್ಸ್ ಬರುತ್ತೆ, ಒಮ್ಮೊಮ್ಮೆ ಮಾರ್ಕ್ಸೇ ಬರೋದಿಲ್ಲ. ಆದರೆ ಎಕ್ಸಾಮಲ್ಲಿ ಡಿಪೆಂಡ್ ಆಗ್ತಾ ಇರಕ್ಕೆ ನಾನು ಇಷ್ಟು ಮ್ಯಾಥ್ಸ್ ಮಾತ್ರ ಚೆನ್ನಾಗಿ ಮಾಡ್ಕೊತೀನಿ, ಜಿ ಕೆ ಮತ್ತು ಹಿಂದಿ ಮೇಲೆ ಡಿಪೆಂಡ್ ಆಗುತ್ತೆ. ಆ ಥರ ಸ್ಟೂಡೆಂಟ್ಸ್ಗಳು ಏನಿದ್ದಾರೆ ಥರ್ಡ್ ಟೈಪ್ ಆಫ್ ಸ್ಟೂಡೆಂಟ್ಸ್. ಅವ್ರು ಏನಿದ್ದಾರೆ, ಪ್ರಿಪ್ರೇಷನ್ ಲೆವೆಲ್ ಇನ್ನೂ ಅಷ್ಟು ರೀಚ್ ಆಗಿಲ್ಲ, ಆದರೆ ಅವ್ರ ಪೇಪರ್ ಏನಾದರೂ ಒಂದು ಸ್ವಲ್ಪ ಲಕ್ಕೀಲಿ ಚೆನ್ನಾಗಿ ಬತ್ತು, ಅವ್ರ ಕಾನ್ಫಿಡೆನ್ಸ್ಲಿ ಕೊಟ್ಟೆ ಕೊಡ್ತಾರೆ. ಯಾಕಂದರೆ ಅವ್ರಿಗೆ ಗೊತ್ತಿದೆ ಪ್ರಿಪ್ರೇಷನ್ ಆ ಲೆವೆಲ್ ಇಲ್ಲ, ಈ ಸರ್ತಿ ಆಗಲಿಲ್ಲ ಅಂದರೆ ಮುಂದಿನ ಸರ್ತಿ ಯಾರೇ ಆಗೇ ಆಗುತ್ತೆ, ಮುಂದಿನ ಸರ್ತಿ ಸೀರಿಯಸ್ ಆಗಿ ಕೊಡ್ತೀನಿ ಅಂಥ ಸ್ಟೂಡೆಂಟ್ಸ್ಗಳು ಮೂರನೇ ಟೈಪ್ ಆಫ್ ಸ್ಟೂಡೆಂಟ್ಸ್. ಪ್ರಿಪ್ರೇಷನ್ ಆಗಲಿಲ್ಲ ಅಂದ್ರೆ ಭೀ ಬಿಂದಾಸ್ ಹೋಗಿ ಕೊಡ್ತಾರೆ, ಯಾಕಂದರೆ ಅವ್ರಿಗೆ ಡಿಪೆಂಡ್ ಆಗ್ತಾರೆ ಅವತ್ತಿನ ದಿನ ಅವತ್ತಿನ ಪೇಪರ್ ಚಲೋ ಕೊಡ್ಲಪ್ಪ. ಓಕೆ, ಸೊ ಸಿದ್ಧಾರೂಢ ಅವಾಗಿನ ನನಗೆ ಕಾಪಾಡಲಿ, ನನಗೆ ಒಳ್ಳೆ ಪೇಪರ್ ಬತ್ತಂದರೆ ಈ ಸರ್ತಿನೇ ಸೆಲೆಕ್ಷನ್ ಆಗ್ಬೋದು, ಅದೊಂದು ಹೋಪ್ಸಲ್ಲಿ ಬರೆಯೋರು ಮೂರನೇ ಟೈಪ್ ಆಫ್. ಸೊ ಇವ್ರು ಮೂರು ಟೈಪ್ ಆಫ್ ಸ್ಟೂಡೆಂಟ್ಸ್ ಎಲ್ಲ ಸ್ಟೂಡೆಂಟ್ಸ್ಗಳು ನೀವು ಆಯ್ಕೆ ಮಾಡ್ಕೊಂಡಿರ ಅನ್ಕೋತೀನಿ, ನೀವು ಯಾವ ಟೈಪ್ ಆಫ್ ಸ್ಟೂಡೆಂಟ್ಸ್ ಅದಿರಂತ.
ಡೆಫಿನೆಟ್ಲಿ ನಿಮ್ಗೆ ಗೊತ್ತಾಗಿರುತ್ತೆ ಯಾವ ಟೈಪ್ ಆಫ್ ಸ್ಟೂಡೆಂಟ್ಸ್. ಇವ್ರದ್ದು ಮಾತ್ರ ನಾನು ಹೇಳ್ತೀನಿ, ಸ್ಲಾಟ್ ಬುಕ್ಕಿಂಗಲ್ಲಿ ನಿಮಗೆ ಕಾನ್ಫಿಡೆನ್ಸ್ ಇದೆ, ಓಕೆ, ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ, ಎಂಥ ಬೇಕಾ ಪೇಪರ್ ಇರಲಿ ಮಿನಿಮಮ್ ಒನ್ ಟೆನ್ ಮಾರ್ಕ್ಸ್ ಮಾತ್ರ ಬಂದೇ ಬರುತ್ತೆ ಅಂದರೆ ನೀವು ಫಸ್ಟ್ ಶಿಫ್ಟ್ ಬಿಟ್ಟು ಕಸಿಂದು ಸ್ಟಾರ್ಟಿಂಗಲ್ಲೇ ಯಾವ್ದು ಬೇಕಾದ ದಿನ, ಒಂದನೇ ದಿನ, ಎರಡನೇ ದಿನ, ಮೂರನೇ ದಿನ, ಯಾವ್ದು ಬೇಕಾದ ದಿನಕ್ಕೆ ನೀವು ಸೆಲೆಕ್ಟ್ ಮಾಡ್ಕೋರಿ. ಆದರೆ ಫಸ್ಟ್ ಶಿಫ್ಟ್ ಸೆಲೆಕ್ಟ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಫಸ್ಟ್ ಶಿಫ್ಟ್ ಯಾವಾಗಲೂ ಸರ್ಪ್ರೈಸ್ ಎಲಿಮೆಂಟ್ ಇರ್ತೈತಿ. ಆ ಸರ್ಪ್ರೈಸ್ ಎಲಿಮೆಂಟ್ ಯಾವಾಗಲೂ ನಿಮ್ಗೆ ಹೆಲ್ಪ್ ಆಗಂಗಿಲ್ಲ. ಸರ್ಪ್ರೈಸ್ ಎಲಿಮೆಂಟ್ ಏನು ಮಾಡ್ತೈತಿ, ಒಂದು ಸ್ವಲ್ಪ ಭಯ ಇದ್ದೇ ಇರುತ್ತೆ ಎಂಥ ಬೇಕಾದ ಸ್ಟೂಡೆಂಟ್ಸ್ ಇರಲಿ. ಆದರೆ ನೀವು ನಾನು ಅನ್ಕೋರೋ ಪ್ರಕಾರ ಯಾವಾಗಲೂ ಸ್ಟಾರ್ಟಿಂಗಲ್ಲೇ ಚೂಸ್ ಮಾಡ್ಕೋರಿ. ಸೆಕೆಂಡ್ ಶಿಫ್ಟ್ ಇಲ್ಲಾಂದರೆ ಥರ್ಡ್ ಶಿಫ್ಟ್ ಚೂಸ್ ಮಾಡ್ಕೋರಿ. ಓಕೆ, ಸೆಕೆಂಡ್ ಶಿಫ್ಟ್ ಮತ್ತು ಥರ್ಡ್ ಶಿಫ್ಟ್. ಯಾಕಂದರೆ ಸುಮಾರಷ್ಟು ಹುಡುಗರುಗಳು ಏನಿರ್ತಾರೆ, ಬೆಳಿಗ್ಗೆ ಬೇಗ ಏಳಬೇಕಾಗುತ್ತೆ, ಆರು ಗಂಟೆಗೆ ಎದ್ದು ಕಸಿನ್ ನೀವು ಸೆಂಟರ್ಗೆ ರೆಡಿ ಆಗಿ ಕಸಿನ್ ಹೋಗಬೇಕಾದ್ರೆ ಬೇಗ ಎದ್ದು ಕಸಿನ್ ಬರಬೇಕಾಗ್ತದೆ. ಫೈನ್. ಸೊ ಅದೆಲ್ಲ ನಿಮ್ಮ ತಲೆ ಬ್ಯಾನ್ ಟೆನ್ಷನ್ಸ್ ಬೇಡ. ಮಧ್ಯಾಹ್ನ ಶಿಫ್ಟ್ ಇಟ್ಕೋರಿ, ಇಲ್ಲಾಂದರೆ ಈವ್ನಿಂಗ್ ಶಿಫ್ಟ್ ಇಟ್ಕೋರಿ. ನನ್ನ ಪ್ರಕಾರ ಯಾವಾಗಲೂ ಫಸ್ಟ್ ಶಿಫ್ಟ್ ಸರ್ಪ್ರೈಸ್ ಎಲಿಮೆಂಟ್ ಇದ್ದೇ ಇರ್ತೈತಿ, ಅಡ್ವಾಂಟೇಜು ಇದೆ, ನಾರ್ಮಲೈಸೇಷನ್ ಮಾರ್ಕ್ಸ್ ನಿಮಗೆ ಬಂದೇ ಬರುತ್ತೆ, ಚೆನ್ನಾಗಿ ಮಾರ್ಕ್ಸ್ ಕೊಡ್ತಾರೆ ಆವ್ರೇಜ್. ಸೆಕೆಂಡ್ ಶಿಫ್ಟ್ ಥರ್ಡ್ ಶಿಫ್ಟಲ್ಲೇ ಅವ್ರು ಏನು ಮಾಡ್ತಾರೆ, ಒಂದು ಡಿಸ್ಅಡ್ವಾಂಟೇಜ್ ಹೇಳ್ತೀನಿ, ಪೇಪರ್ ಸಡನ್ ಆಗಿ ಚೇಂಜ್ ಆಗೋದೇ ಸೆಕೆಂಡ್ ಶಿಫ್ಟ್ ಥರ್ಡ್ ಶಿಫ್ಟಲ್ಲಿ. ಫಸ್ಟ್ ಶಿಫ್ಟಲ್ಲಿ ಏನೂ ಎಡವಟ್ ಆಗಲ್ಲ. ಫಸ್ಟ್ ಶಿಫ್ಟ್ ನಾರ್ಮಲಿ ಪೇಪರ್ ಯಾವ ಥರ ಬರಬೇಕು ಅದೇ ಥರ ಬರ್ತೈತಿ. ಆದರೆ ಸರ್ಪ್ರೈಸ್ ಎಲಿಮೆಂಟ್ ಇರ್ತೈತೆ, ನನ್ನ ಸ್ಕೋರ್ ಯಾರ್ದು ಹೆಚ್ಚಾಗಲ್ಲ. ಸೊ ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಪತ್ರ ಪ್ರಿಪೇರ್ ಮಾಡಿದ್ದೀರಿ, ಅಲ್ಲಿ ಹೋಗಿ ಕಸಿಂದು ಪೇಪರ್. ಮತ್ತು ಇನ್ನೊಂದು ಮಾತು, ಯಾವ್ದು ಬೇಕಾದ ಶಿಫ್ಟ್ ಇರಲಿ, ನಿಮ್ಮ ಪೇಪರ್ ಈಸಿ ಪೇಪರೇ ಅನ್ಕೋಬೇಕು. ನೀವು ಕೊಡ್ತಾ ಇರುವಂಥ ಶಿಫ್ಟ್, ನೀವು ಕೊಟ್ಟಿರುವಂಥ ಪೇಪರ್ ಈಸಿ ಪೇಪರ್ ಇದೆ. ತಲೆಯಲ್ಲಿ ಇದನ್ನು ತೊಗೊಂಬರ್ಬೇಡಕ್ಕೆ ಈ ಪೇಪರ್ ನನ್ನ ಟಫ್ ಇದೆ, ಟಫ್ ಶಿಫ್ಟ್ ಇದೆ, ನಾರ್ಮಲೈಸೇಷನ್ ಮಾರ್ಕ್ಸ್ ಬಂದೇ ಬರುತ್ತೆ ಅನ್ಕಸಿಂದು ನೀವು ಕ್ವಶನ್ಸ್ ಅಟೆಂಪ್ಟ್ ಕಡಿಮೆ ಮಾಡೋದಿಲ್ಲ. ಗುಡ್ ಅಟೆಂಪ್ಟ್ ನಾನು ಹೇಳ್ತೀನಿ, ಮಿನಿಮಮ್ ನಿಮಗೆ ಐವತ್ತೈದರಿಂದ ಅರವತ್ತು ಅಟೆಂಪ್ಟ್ ಮಾಡಲೇ ಬರಬೇಕು. Fifty five to sixty attempt ಮಾಡೇ ಬರಬೇಕು. ನಾನು ಹೇಳ್ತಾ ಇರೋದು ಕರ್ನಾಟಕದಲ್ಲಿ ವಿತ್ ನೈಂಟಿ ಪರ್ಸೆಂಟ್ ಅಕ್ಯುರೇಸಿ. ನಾನು ಇದು ಅಟೆಂಪ್ಟ್ ಮಾಡ್ಬೇಕಂತ ಇದ್ದೀನಿ ಅಂದರೆ ನೀವು ಸುಮ್ಮನೆ ಕಣ್ಣು ಮುಚ್ಕೊಂಡು ಹೊಡೆದು ಬರೋದು ಅಂತ ಇಲ್ಲ. ನಾನು ನಿಮಗೆ ಐವತ್ತೈವತ್ತು ಪರ್ಸೆಂಟ್ ಇರಲಿ, ಅದ್ರಾಗ ನೀವು ಫಿಫ್ಟಿ ಫಿಫ್ಟಿ ಚಾನ್ಸ್ ತೊಗೊಂಡು ಹಾಕಿರ್ತೀರ, ಎರಡು ಮೂರು ನಾಲ್ಕು ಐದು ಅಷ್ಟೇ. ಓಕೆ, ಸೊ ಮಿನಿಮಮ್ ಎಷ್ಟು ಅಟೆಂಪ್ಟ್ ಮಾತ್ರ ಮಾಡಲೇ ಬರ್ಬೇಕು ನೀವು. ಇದಕ್ಕಿಂತ ಕಡಿಮೆ ಮಾಡಿದರೆ ನಿಮ್ಮ ಚಾನ್ಸೇ ಇಲ್ಲ. ನಾನು ಹೇಳ್ತಾ ಇರೋದು ಚಾನ್ಸೇ ಇಲ್ಲ. ಮತ್ತು ನೀವು ಮಾಡಲೇಬೇಕನ್ಕಸಿಂದ ಹದಿನೈದು ಇಪ್ಪತ್ತು ಕ್ವಶನ್ಸ್ ಕಣ್ಣು ಮುಚ್ಕೊಂಡು ನೀವು ಹಂಗೆ ತುಕ್ಕ ಹೊಡೆದು ಬಂದರೆ ನೀವು ಮೊದಲೇ ಹೊರಗದೇರಿ. ಸೊ ನೈಂಟಿ ಪರ್ಸೆಂಟ್ ಅಟೆಂಪ್ಟ್ ಇರಬೇಕು, ನೈಂಟಿ ಪರ್ಸೆಂಟ್ ಅಕ್ಯುರೇಸಿ ಇರಬೇಕು. ನೈಂಟಿ ಪರ್ಸೆಂಟ್ ಹತ್ರ ಕರೆಕ್ಟ್ ಆಗೇ ಆಗುತ್ತೆ, ಏನೋ ಒಂದು ಎರಡು ಮೂರು ಅಷ್ಟೇ ತಪ್ಪಾಗುತ್ತೆ. ಮಿನಿಮಮ್ ಫಿಫ್ಟಿ ಫೈವ್ದಿಂದ ಸಿಕ್ಸ್ಟಿ ಮಾತ್ರ ನೀವು ಅಟೆಂಪ್ಟ್ ಮಾಡೇ ಬರ್ರಿ. ಓಕೆ, ಹಂಗಂತ ನೀವು ಏಯ್ಟಿಗೆ ಏಯ್ಟಿ ಕ್ವಶನ್ ಅಟೆಂಪ್ಟ್ ಮಾಡಿ ಬರ್ತೀನಿ ನೋಡ್ತೀನಿ ಹಂಗೆ ಮಾಡೋಕೆ ಹೋಗಬೇಡ್ರಿ, ನಿಮಗೆ ಎಫೆಕ್ಟ್ ಆಗುತ್ತೆ. ಬರುವಂಥ ಅಟ್ಲೀಸ್ಟ್ ಹಂಡ್ರೆಡ್ ಮಾರ್ಕ್ಸ್ ನೆಗೆಟಿವ್ದಿಂದನೇ ನೀವು ಕಳ್ಕೊಂಡ್ಬಿಡ್ತೀರಾ ಹತ್ತು ಮಾರ್ಕ್ಸ್ ಹತ್ರಲ್ಲಿ ಹೊರಗೆ ಹೋಗ್ಬಿಡ್ತೀರ ನೀವು. ಓಕೆ, ಸೊ ಇಪ್ಪತ್ತು ಕ್ವಶನ್ಸ್ ಅಂದ್ರೇನು ಐದು ಮಾರ್ಕ್ಸ್ ಹೊರಗೋಯ್ತು, ಅದ್ರ ಬರುವಂಥ ಇಪ್ಪತ್ತು ಮಾರ್ಕ್ಸು ಹೋಯ್ತು ನಿಮಗೆ, ನಲ್ವತ್ತು ಮಾರ್ಕ್ಸು ಹೋಯ್ತು ಇಪ್ಪತ್ತು ಕ್ವಶನ್ಸ್ ಅಂದರೆ ನೀವು ತುಕ್ಕ ಹೊಡೆದ್ರೆ. ಓಕೆ, ಸೊ ಅದ್ರಗೋಸ್ಕರ second shift third shift shift ನೀವು ಯಾವತ್ತು ಚೂಸ್ ಮಾಡ್ಕೋರಿ. ಮತ್ತು ಇದ್ರಾಗ ನಿಮಗೆ ಚೇಂಜ್ ಆದ್ರೇನು ಎಕ್ಸಾಮ್ ಪ್ಯಾಟರ್ನ್ ಕ್ವಶನ್ ಮಾಡೆಲ್ಸ್ಗಳು ಯಾವ ಟೈಪ್ ಕ್ವಶನ್ಸ್ ಕೇಳ್ತಾ ಇದ್ದಾರೆ ಅದನ್ನು ಚೇಂಜ್ ಮಾಡೋಂಗಿಲ್ಲ. ನೋಡ್ರಿ, ಟೂ ತೌಸಂಡ್ ಟ್ವೆಂಟಿ ಫೈವ್ ಕ್ವಶನ್ಸಲ್ಲಿ ನೀವು ಕ್ವಶನ್ಸ್ ಅದೇ ಟೈಪ್ ಕ್ವಶನ್ಸ್ಗಳು ಏನು ಮಾಡಿದ್ದಾರೆ, ಒಂದರಲ್ಲಿ ಕ್ಯಾಲ್ಕುಲೇಷನ್ ಈಸಿ ಕೊಟ್ಟಿದ್ದಾರೆ, ಕ್ಯಾಲ್ಕುಲೇಷನ್ ಟಫ್ ಮಾಡಿದ್ದಾರೆ. ಸೊ ನೀವು ಹೆಂಗಾದರೂ ಅನಾಲಿಸಿಸ್ ನೋಡೇ ನೋಡ್ತೀರಿ, ನಾನು ಅನಾಲಿಸಿಸ್ ಮಾಡೇ ಮಾಡಿರ್ತೀನಿ. ಎಕ್ಸಾಮ್ ಯಾವುದೋ ಎಕ್ಸಾಮ್ ಇರಲಿ ಫುಲ್ ಅನಾಲಿಸಿಸ್ ನಾ ಮಾಡ್ತೀನಿ. ಓಕೆ, ಫುಲ್ ಅನಾಲಿಸಿಸ್ ಮಾಡೇ ಕೊಡ್ತೀನಿ ನಿಮಗೆ, ಯಾವ ಥರ ಕ್ವಶನ್ಸ್ ಹೇಗೆ ಬರ್ತಾ ಇದ್ದಾವೆ ಅಂತ ಹೇಳೇ ಹೇಳ್ತೀನಿ. ಅದರ ಅಡ್ವಾಂಟೇಜ್ ತಗೋರಿ. ಆದರೆ ತಗೊಂಡ ನಂತರ ನೀವು ಮತ್ತೆ ಲಾಸ್ಟಲ್ಲಿ ಅಟೆಂಪ್ಟ್ ಮಾಡ್ತೀನಿ, ನಾನು ಲಾಸ್ಟಲ್ಲಿ ಅಟೆಂಪ್ಟ್ ಮಾಡ್ತೀನಿ ಅಂದರೆ ನಿಮ್ಮ ನಿಮ್ಮ ಹಂತಾನೆ ಎಲ್ಲ ಹುಡುಗರಿಗೂ ಗೊತ್ತಾಗಿರುತ್ತೆ ಕ್ವಶನ್ಸ್ ಯಾವ ಥರ ಬರ್ತಾ ಇದ್ದಾವೆ ಅಂತ. ಅಲ್ಲಿ ನಿಮಗೆ ನಾರ್ಮಲೈಸೇಷನ್ ಏನೂ ಫಾಯ್ದಾ ಇಲ್ಲ. ಸೊ ಅದ್ರಗೋಸ್ಕರ ಒಂದನೇ ದಿನಾನೇ ಕೊಡ್ರಿ, ಆದರೆ ಎರಡನೇ ಶಿಫ್ಟ್ ಮೂರನೇ ಶಿಫ್ಟಲ್ಲಿ ಕೊಡ್ರಿ. ಇಲ್ಲ ಒಂದನೇ ದಿನ ಬೇಡ ಬೇಡ ನಾನು ರಿಸ್ಕ್ ಎತ್ಕೊರಲ್ಲ, ಎರಡನೇ ದಿನ ಮೂರನೇ ದಿನ ನೀವು ಶಿಫ್ಟ್ ಸ್ಲಾಟ್ ಬುಕ್ ಮಾಡ್ಕೋರಿ. ಎರಡನೇ ಶಿಫ್ಟ್ ಮೂರನೇ ಶಿಫ್ಟ್ ಎಂಥ ಹುಡುಗರು ರಿಪೀಟರ್ಸ್ಗಳು ಆಲ್ರೆಡಿ ಇವಾಗ ಕೂತಿದ್ದೀರಿ ನೀವು, ಸೀನಿಯರ್ಸ್ ಅದಿರಿ, ಸೂಪರ್ ಸೀನಿಯರ್ಸ್ ಅದಿರಿ, ಬ್ಯಾಕ್ ಬೆಂಚರ್ಸ್ ಅದಿರಿ. ಸೊ ನೀವೇನಿರುತ್ತೆ ಬಿಂದಾಸ್ ಆಗಿ ಕೊಡ್ಬೋದು. ಎರಡನೇ ದಿನ ಮೂರನೇ ದಿನ ಸೆಕೆಂಡ್ ಶಿಫ್ಟ್ ಮೂ ಥರ್ಡ್ ಶಿಫ್ಟ್ ಕೊಡೋಕ್ಕೆ ಪ್ರಯತ್ನ ಪಡ್ರಿ. ಯಾಕಂದರೆ ಫಸ್ಟ್ ಶಿಫ್ಟ್ ಹೋಗಿ ಕೊಡಬೇಕಾದ್ರೇ ಒಂಥರ ಬೇರೆ ಫೀಲಿಂಗ್ ಇರುತ್ತೆ ಅದು. Second shift third shift normal ಅನಿಸುತ್ತೆ. ಸ್ವತಃ ನಾನೇ ನೋಡಿದ್ದೀನಿ, ಫಸ್ಟ್ ಶಿಫ್ಟ್ ಹೋಗಿದ ಕೂಡಲೇ ಅದೊಂಥರ ಭಯ ಇರುತ್ತೆ ಎಲ್ಲ ಹುಡುಗರು, ಯಾವ ಥರ ಬರುತ್ತಪ್ಪ, ಯಾವ ಥರ ಬರುತ್ತೆ ಇವತ್ತು, ಇವತ್ತೇನಾದರೂ ಚೇಂಜ್ ಮಾಡ್ತಾರಾ ಇವರು, ಪ್ಯಾಟರ್ನ್ ಎಲ್ಲ ನೋಡ್ಕೊಂಡು ಬಂದಿರ್ತೀವಿ ನಾವು. ಅದೇ ಫಸ್ಟ್ ಶಿಫ್ಟ್ ಏನಾದರೂ ಚೇಂಜ್ ಆಗಿ ಆಗುತ್ತಾ ಅನ್ಕಸಿಂದ ನಾರ್ಮಲಿ ಆಗಲ್ಲ. ಮತ್ತು ನಾರ್ಮಲಿ ಫಸ್ಟ್ ಶಿಫ್ಟಲ್ಲಿ ಅಷ್ಟು ನಿಮ್ಗೆ ನಾರ್ಮಲೈಸೇಷನ್ ಮಾರ್ಕ್ಸು ಬರಲ್ಲ. ಯಾಕಂದರೆ ಹೆಚ್ಚಾನೆಚ್ಚು ಅವ್ರು ಶಿಫ್ಟ್ ಚೇಂಜ್ ಮಾಡೋದು ಸೆಕೆಂಡ್ ಶಿಫ್ಟಲ್ಲಿ, ಥರ್ಡ್ ಶಿಫ್ಟಲ್ಲಿ ಪೇಪರ್ ಟೋಟಲಿ ಕ್ಯಾಲ್ಕುಲೇಟಿವ್ ಮಾಡಿಬಿಡ್ತಾರೆ, ಟಫ್ ಮಾಡಿಬಿಡ್ತಾರೆ. ಓಕೆ, ಮತ್ತು ಬರ್ತಾ ಬರ್ತಾ ಸೆಕೆಂಡ್ ಟೈಪ್ ಹುಡುಗರ್ಗೆ ಹೇಳ್ತೀನಿ ನಾನು ನಿಮಗೆ, ನೀವು ಒಂದು ವಾರ ನಂತರ ಸ್ಟಾರ್ಟ್ ಮಾಡಿಬಿಡ್ರಿ. ಓಕೆ, ಒಂದು ವಾರ ತಗೋರಿ, ಮ್ಯಾಕ್ಸಿಮಮ್ ಆಗಿ one week, okay, seven days ಬಿಟ್ಟ ನಂತರ ಒಂದು ಏಳು ದಿನ ಆದ ನಂತರ ನೀವು ಚೂಸ್ ಮಾಡ್ಕೋರಿ. ನಿಮಗೆ G K questions, topic questions, ಮ್ಯಾಥ್ಸಲ್ಲಿ ಯಾವ ಲೆವೆಲ್ ಬರ್ತಾ ಇದೆ ಎಲ್ಲ ಗೊತ್ತಾಗುತ್ತೆ ನಿಮಗೆ. ಮೆಂಟಲಿ ಹೋಗಿ ಪ್ರಿಪೇರ್ ಆಗಿ. ಆದರೆ ನಿಮಗೇನಿಲ್ಲಿ ಅಂದರೆ ಇವ್ರು ಏನು ಮಾಡಿರ್ತಾರಲ್ಲ ಇವ್ರಕ್ಕಿಂತನೂ ಚಲೋ ಅಟೆಂಪ್ಟ್ ನೀವು ಕೊಡಬೇಕಾಗುತ್ತೆ. ಯಾಕಂದರೆ ನಾರ್ಮಲೈಸೇಷನ್ ಮಾರ್ಕ್ಸ್ ಅಷ್ಟು ಬರಲ್ಲ, ಇವ್ರಿಗೆ ಎಷ್ಟು ಮಾರ್ಕ್ಸ್ ಬರುತ್ತಲ್ಲ ನಾರ್ಮಲೈಸೇಷನಲ್ಲಿ ಜಾಸ್ತಿ ಆಗುತ್ತೆ, ಅಷ್ಟು ನಿಮಗಾಗಲ್ಲ. ಸೊ ಅದ್ರಗೋಸ್ಕರ ನೀವು ಅಟೆಂಪ್ಟ್ ಚೆನ್ನಾಗಿ ಮಾಡ್ಕೋಬೇಕು. ಇವರು ಅರವತ್ತು ಅಟೆಂಪ್ಟ್ ಮಾಡಿದ್ದಾರೆ ಅಂದರೆ ನೀವು ಎಪ್ಪತ್ತು ಅಟೆಂಪ್ಟ್ ಮಾಡ್ಕೊಂಡು ಬರ್ಬೇಕು ಅವಾಗ. ಯಾಕಂದರೆ ನಿಮಗೂ ಹೆಲ್ಪ್ ಇದೆ. ಇಲ್ಲ ಏಳು ದಿನ ಆದರೆ ನಿಮ್ಗೆ ಗೊತ್ತಾಗಿದೆ ಎಕ್ಸಾಮ್ ಯಾವ ಲೆವೆಲ್ಗೆ ಅಂತ ಇದೆ, ಯಾವ ಟೈಪ್ ಕ್ವಶನ್ಸ್ ಕೇಳ್ತಾ ಇದ್ದಾರೆ, ಡಿಸ್ಆನೆಸ್ಟ್ ಶಾಪ್ ಕೀಪರ್ ಕ್ವಶನ್ಸ್ ಬರ್ತಾ ಇದ್ದಾವೆ, ಇಲ್ಲಾಂದರೆ ಕಾಂಪೌಂಡ್ ಇಂಟ್ರೆಸ್ಟಲ್ಲಿ ಇದು simple interest, compound interest, difference ಮೇಲೆ ಕ್ವಶನ್ಸ್ ಕೇಳ್ತಾ ಇದ್ದಾನೆ, ಪ್ಯಾಟರ್ನ್ ಗೊತ್ತಾಗ್ಬಿಡ್ತಿರುತ್ತೆ. ಬಟ್ ಪ್ಯಾಟರ್ನ್ ಗೊತ್ತಾಗಿದ್ರೇನು ಎಲ್ಲರಿಗೂ ನೀವು ಎಕ್ಸಾಮಲ್ಲಿ ಪರ್ಫಾರ್ಮ್ ಚಲೋ ಮಾಡ್ತೀರಾ, ಭಯ ಇರಲ್ಲ ಎಕ್ಸಾಮಲ್ಲಿ. ಚಲೋ ಪರ್ಫಾರ್ಮ್ ಮಾಡಿದ್ರೇನು ನೀವು ಒಳಗಡೆ ರೇಸಲ್ಲಿ ಇರ್ತೀರಿ. ಇಲ್ಲಿ ಹೋಗಿ ಕಸಿಂದು ಎಕ್ಸಾಮ್ ಹಾಳು ಮಾಡ್ಕೋತೀರಾ ನೀವು ಫಸ್ಟಲ್ಲಿ. ಇಲ್ಲಿ ಏನು ಮಾಡುತ್ತೆ, ನೀವು ಎಕ್ಸಾಮ್ ಮೇಂಟೈನ್ ಮಾಡಿ ಆರಾಮ್ಸ್ರಿ ಆಟ ಆಡಿ ಬರ್ತೀರಿ. ಓಕೆ, ಅಟ್ಲೀಸ್ಟ್ ನೀವು ಏನು ಹಾರ್ದಿಕ್ ಪಾಂಡ್ಯ ಆಗಲಿಲ್ಲ, ಓಕೆ, ಅಟ್ಲೀಸ್ಟ್ ನೀವು ಹಿಟ್ಟರ್ ಆಗಲಿಲ್ಲ, ಗೇಲ ಆಗಲಿಲ್ಲ ಅಂದ್ರೂ ಏನು ಅಜಿಂಕ್ಯ ರಹಾನೆ, ರಾಹುಲ್ ದ್ರಾವಿಡ್ ನಮ್ನಿ ಆಡಿ ಬರ್ತೀರಿ. ಓಕೆ, ಸೊ ಅದ್ರಗೋಸ್ಕರ ಒಂದು ಏಳು ದಿನ ಆದ ನಂತರ ನೀವು ಸ್ಟಾರ್ಟ್ ಮಾಡಿರಿ ಬುಕ್ಕಿಂಗ್ ಮಾಡೋದು. ಅದು ಏನು second shift, third shift. First shift ನಾನು ಆದಷ್ಟು ಮಟ್ಟಿಗೆ ನಿಮಗೆ ಹೇಳೋದು ಅವಾಯ್ಡ್ ಮಾಡಿರಿ, ಏನೂ ಫಾಯ್ದಾ ಇಲ್ಲ ಅದರಿಂದ. ಓಕೆ, ಅದಾದ ನಂತರ ಥರ್ಡ್, ಯಾರು ಏನು ಫರ್ಕೆ ಬೀಳಲ್ಲ, ಏನೂ ಓದಿಲ್ಲ, ನಾವು ಬಿಂದಾಸ್ ಅದೇವಿ, ಬ್ಯಾಕ್ ಬೆಂಚಸ್ ನಾವು ಏನದೇವಿ, ಇದೇ ಸರ್ತಿ ಫಸ್ಟ್ ಟೈಮ್ ನೋಡ್ಕೋತೀವಿ ಹೆಂಗೆ ಬರೀತಾರೆ ಸೀನಿಯರ್ಸ್. ಈ ಸರ್ತಿ ಆಗಲಿಲ್ಲ ಅಂದ್ರೇನು ಮುಂದಿನ ಸರ್ತಿ ಇದೇ ನಂದು ಅಟೆಂಪ್ಟ್, ದೇವರ ಆಶೀರ್ವಾದ ಏನಾದರೂ ದೇವರ ಕೈ ಹಿಡಿದ್ರೆ ಮುಗಿತೆ ಅನ್ಕಸಿನ ಹೇಳ್ಕೊಂಡವರು ನೀವು ಅಟ್ಲೀಸ್ಟ್ ಮ್ಯಾಕ್ಸಿಮಮ್ ಟೈಮ್ ತಗೋರಿ, ಲಾಸ್ಟಲ್ಲಿ ಅಟೆಂಪ್ಟ್ ಮಾಡಿರಿ, ಲಾಸ್ಟ್ ಡೇಸ್ಗಳು ಬುಕ್ ಮಾಡ್ಕೋರಿ. ಓಕೆ, ಲಾಸ್ಟ್ ಡೇ ಅಂದರೆ ಪೂರ್ತಿ ಲಾಸ್ಟು ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ನೋಡ್ಕೋರಿ, ರಿವೈಸ್ ಮಾಡ್ಕೋರಿ, ಮತ್ತೆ ಏನನ್ ಶಿಫ್ಟ್ ಎಕ್ಸಾಮ್ ಬರ್ತಾ ಇದ್ದಾವೆ ಕ್ವಶನ್ಸ್ಗಳು ಗುರ್ತಾ ಮಾಡ್ಕೋರಿ. ಅಟ್ಲೀಸ್ಟ್ ಈ ಸರ್ತಿ ಆಗುವಂಥ ಚಾನ್ಸಸ್ ಇದ್ದೇ ಇರ್ತವೆ. ಯಾಕಂತ ಇರೋದಂದರೆ ನಿಮ್ಗೆ ಓದೋಕೆ ಟೈಮ್ ಸಿಗುತ್ತೆ. ಓಕೆ, ಲಾಸ್ಟ್ ಡೇಸಲ್ಲಿ ಅಂದರೆ ಒಂದು ಹತ್ತು ಹದಿನೈದು ದಿನ ಇಪ್ಪತ್ತು ದಿನ ಕರೆಂಟ್ ಅಫೇರ್ಸ್ ರಿವೈಸ್ ಮಾಡ್ಕೋರಿ. ಓಕೆ, ನಿಮ್ಗೆ ಯಾವ್ಯಾವ ಟೈಪ್ ಕ್ವಶನ್ಸ್ಗಳು ಬರ್ತಾ ಇದ್ದಾವೆ ಅನಾಲಿಸಿಸ್ ನೋಡ್ಕೊಂಡು ಹಿಂಗೆ ಗೊತ್ತಾಗುತ್ತೆ ನಿಮಗೆ. ಸೊ ಅದರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ನೀವು ಓದ್ಕೋಬೋದು, ರಿವೈಸ್ ಮಾಡ್ಕೋಬೋದು, ಟೈಮ್ ಸಿಗುತ್ತೆ. ಒಂದು ಹದಿನೈದು ದಿನ ಇಪ್ಪತ್ತು ದಿನ ನಂತರ ನೀವು ಬುಕ್ ಮಾಡ್ಕೋರಿ. ಸೊ ಅರ್ಥ ಆಯ್ತು ಅನ್ಕೋತೀನಿ ಎಲ್ಲ ಹುಡುಗರಿಗೆ. So totally three types of ಹುಡುಗರ್ದು, ಎಲ್ಲ ಮೂರು ಟೈಪ್ ಹುಡುಗರ್ದು ಹೇಳಿದ್ದೀನಿ. ಇನ್ನಿತ್ರಾಗ ಯಾವುದಾದ್ರೂ ಏನಾದರೂ ಡೌಟ್ ಇದ್ದರೆ ಹೇಳ್ಬೋದು ನೀವು. ನಮ್ಮೂರು ಬೆಳಗಾವಿ, ನಮ್ಮೂರು ಬೆಳಗಾವಿ ಇದೆ, Belagavi number one coaching class. So ಇದೆಲ್ಲ ಎಕ್ಸ್ಪೀರಿಯನ್ಸಿಂದ ಬರುತ್ತೆ, ಯಾರೂ ಹೇಳ್ಕೊಡಲ್ಲ. ನಾವು ಸೆಲೆಕ್ಟೆಡ್ ಇದ್ದೀವಿ, ಸೆಲೆಕ್ಷನ್ ಕೊಡಿಸ್ತೀವಿ ಹುಡುಗರನ್ನ. ಎಕ್ಸಾಮಲ್ಲಿ ನಿಮ್ಮದು ಒಂದೊಂದು ಮೆಂಟಾಲಿಟಿ ಏನಿರುತ್ತೆ, ನೀವು ಏನು ವಿಚಾರ ಮಾಡ್ತೀರಾ ಸ್ವತಃ ನನಗೆ ಗೊತ್ತಿದೆ, ಎಕ್ಸ್ಪೀರಿಯನ್ಸ್ದಿಂದ ಬರುತ್ತೆ ಇದು. ಓಕೆ, ಎಕ್ಸ್ಪೀರಿಯನ್ಸ್ ಅಂದರೆ ಏನು, ನಾವು ಕೊಟ್ಟು ಬಂದಿರುವಂಥ ಎಕ್ಸಾಮ್ಗಳು ನಾವು ಸೆಲೆಕ್ಟೆಡ್ ಅದೀವಿ ಎಕ್ಸಾಮಲ್ಲಿ. ಸೊ ನಾವು ಸೆಲೆಕ್ಷನ್ ಕೊಡಿಸ್ತೀವಿ. ನೀ ಯಾವ ಟೀಮ್ ನೋಡ್ರಿ, ಯಾವುದೋ ಟೀಮ್ ಅರ್ಜುನಗೆ ದ್ರೋಣಾಚಾರ್ಯ ಎದಕ್ಕೆ ಬೇಕಿದ್ದ ಗುರು ಅಂತ. ಸೊ ದ್ರೋಣಾಚಾರ್ಯಗೆ ಅರ್ಜುನ ಎಂಥ ಸ್ಟೂಡೆಂಟ್ಸ್ ಇದ್ದಾನೆ ಅವ್ನಿಗೆ ಗೊತ್ತಿತ್ತು, ಅರ್ಜುನ್ಗೆ ದ್ರೋಣಾಚಾರ್ಯ ತಮ್ಮ ಗುರು ಎಂತ ಅಂತ ಗೊತ್ತಿತ್ತು. ಯಾವುದೋ ಒಂದು ಟೀಮ್ ಗೆಲ್ಲಬೇಕಾದ್ರೆ ಅವ್ರ ಕೋಚ್ ಮ್ಯಾಗ ಡಿಪೆಂಡ್ ಇರುತ್ತೆ. ಆ ಕೋಚ್ನೇ ಏನು ಮಾಡಿಲ್ಲ, ಅವನಿಗೆ ಫೀಲ್ಡ್ ಮೇಲೆ ಅವನಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಹೆಂಗೆ ಕೋಚ್ ಮಾಡ್ತಾನೆ ನಿಮಗೆ? ಸಾಧ್ಯನೇ ಇಲ್ಲ. ಒಂದು ಕ್ವಶನ್ ನಿಮ್ಗೆ ಅಟೆಂಪ್ಟ್ ಮಾಡಿಸ್ಬೇಕಾದ್ರೆ ಆಪ್ಷನ್ಸ್ದಿಂದನೂ ಮಾಡ್ಬೋದು, ಮಲ್ಟಿಪಲ್ ಮೆಥಡ್ದಿಂದನೂ ಚೆಕ್ ಮಾಡ್ಬೋದು, ರೇಷಿಯೋ ಮೆಥಡ್ದಿಂದನೂ ಮಾಡ್ಬೋದು, ಶಾರ್ಟ್ ಟ್ರಿಕ್ ಮೆಥಡ್ದಿಂದ ಮಾಡ್ಬೋದು. ಆದರೆ ಈ ಕ್ವಶನ್ ನೀವು ಯಾವ ಮೆಥಡ್ ಮಾಡಬೇಕು ಎಕ್ಸಾಮಲ್ಲಿ ಅಂತ ಅದನ್ನು ಕೂಡ ಹೇಳ್ಕೊಡ್ತೀವಿ ನಾವು. ಸೊ ಅಷ್ಟು ಎಕ್ಸ್ಪೀರಿಯನ್ಸ್ ಇದ್ದವ್ರು ನಮ್ಮ ಕೋಚಿಂಗ್ ಕ್ಲಾಸ್ ಇದೆ. ನಮ್ಮ ಆಲ್ರೆಡಿ ಇನ್ನೊಬ್ಬ ಸರ್ ಇದ್ದಾರೆ, ಬ್ಯಾಂಕ್ ಪ್ರ ಪ್ರವೀಣ್ ಅಂತ ಚಾನೆಲ್ ಇದೆ ಅವ್ರದ್ದು. ಸೊ ಅವರು ಬ್ಯಾಂಕ್ ಪಿ ಒ ಸೆಲೆಕ್ಟೆಡ್ ಇದ್ದಾರೆ. ಸೊ ಸೆಲೆಕ್ಟೆಡ್ ಇದ್ದವರೇ ನಾವು ನಿಮ್ಗೆ ಸೆಲೆಕ್ಷನ್ ಕೊಡಿಸೋ ಅಂಥ ಕೆಪಾಸಿಟಿ ಇರುತ್ತೆ, ಕಾನ್ಫಿಡೆನ್ಸಿಂದ ಹೇಳ್ತೀವಿ. ಫೈನ್. ಸೊ ಏನಾದರೂ ಡೌಟ್ಸ್ ಇದ್ದರೆ ಹೇಳ್ಬೋದು ಸ್ಟೂಡೆಂಟ್ಸ್, ಮತ್ತೆ ಕಮೆಂಟ್ ಮಾಡಿರಿ. ಸ್ಟ್ರಾಟಜಿ ವಿಡಿಯೋ ಬೇಕಂದರೆ ಹೇಳ್ರಿ, ಸ್ಟ್ರಾಟಜಿ ವಿಡಿಯೋ ಮಾಡ್ತೀನಿ. ಹದಿನೈದು ದಿನ ಏನು ಮಾಡಬೇಕಂತ ಫಾಲೋ ಮಾಡಿರಿ, ನಿಮಗೆ ಹೆಲ್ಪ್ ಆಗುತ್ತೆ. ಏನು ನಾವು ಮಿಸ್ಗೈಡ್ ಮಾಡುವಂಥದ್ದು ಏನು ಸೀನ್ ಇಲ್ಲ ಇದರಲ್ಲಿ, ನಿಮಗೆ ಹೆಲ್ಪ್ ಆಗಲಿ. ಕನ್ನಡದವ್ರಿಗೆ ಈ ವರ್ಷ ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿ ಮಿನಿಮಮ್ ನಮ್ಮ ಕೋಚಿಂಗ್ ವತಿಯಿಂದ ಇದೇ ವರ್ಷ ಐದುನೂರು ಸೆಲೆಕ್ಷನ್ಸ್ ಕೊಡುವಂಥದ್ದು ನಾವು ಗ್ಯಾರಂಟಿ ಪ್ರಾಮಿಸ್ ತೊಗೊಂಡೀವಿ, ಅದನ್ನು ಮಾಡೇ ಮಾಡ್ತೀವಿ. ಆ ಗುರಿ ಟಾರ್ಗೆಟ್ ಇದೆ ನಮ್ಮದು. ನಿಮ್ಗಿಂತ ಜಾಸ್ತಿ ನಮಗೆ ಸೆಲೆಕ್ಷನ್ ಬೇಕಂತ ನಮಗಿದೆ. ಓಕೆ, ನಮ್ಮ ಹುಡುಗರ್ದು ಸೆಲೆಕ್ಷನ್ ಆಗಬೇಕಂತ. Fine, okay, fine. So ಈ ಥರ ಪ್ರಿಪೇರ್ ಆಗ್ರಿ. ಸೆಲೆಕ್ಷನ್ ವೀಡಿಯೋ ಇದು ಸ್ಟ್ರಾಟಜಿ ವೀಡಿಯೋ ಬೇಕಿತ್ತಂದರೆ ಹೇಳ್ರಿ ನನಗೆ. ಸೊ ಏನಾದರೂ ನಿಮಗೆ ಈ ಸರ್ತಿ ಸೆಲೆಕ್ಷನ್ ಬೇಕೇ ಬೇಕಂದರೆ ಈ ನಂಬರ್ಗೆ ಫೋನ್ ಹಚ್ಚಿರಿ. ನಿಮಗೆ ಎಲ್ಲಾಗೂ ಯಾವಾಗೂ ನಾವು ಸೆಲೆಕ್ಷನ್ ಕೊಡುವಂಥ ಗ್ಯಾರಂಟಿ ನಮ್ಮ ಹತ್ರ ಇದೆ, ಸಾಮರ್ಥ್ಯ ನಮ್ಮ ಹತ್ರ ಇದೆ. ನಾವು ನಿಮಗೆ ಡೆಫಿನೆಟ್ಲಿ ಆ ಗುರಿ ಮುಟ್ಟಿಸೇ ಮುಟ್ಟಿಸ್ತೀವಿ, ಅಷ್ಟು ನಮ್ಮ ಕಾನ್ಫಿಡೆನ್ಸ್ ಇದೆ. ಫೈನ್. ಸೊ ಮತ್ತೆ ಭೇಟಾಗೋಣ ಈವ್ನಿಂಗ್ಗೆ ಒಂದು ಕ್ಲಾಸ್ ವೀಡಿಯೋ ಮತ್ತು ಒಂದು ಸ್ಟ್ರಾಟಜಿ ವೀಡಿಯೋ ಬೇಕಂದ್ರೆ ನಂಗೆ ಕಮೆಂಟ್ ಮಾಡಿರಿ, ಮಾಡೋ ಬಿಡೋಣ. So take care, all the best. Exam date change ಆಗಲ್ಲ, ಫಿಕ್ಸ್ ಇದೆ. ಇಪ್ಪತ್ತ್ಮೂರು ಅಂದರೆ ಇಪ್ಪತ್ತ್ಮೂರದಿಂದ ಸ್ಟಾರ್ಟ್ ಆಗೇ ಆಗುತ್ತೆ. ಫೈನ್. ಸೊ ಅದ್ರ ಮೇಲೆ ಏನು ನೀವು ಡಿಲೇ ಮಾಡೋಕೆ ಹೋಗ್ಬೇಡ್ರಿ, ಪ್ರಿಪ್ರೇಷನ್ ಮೇಲೆ ಎಫೆಕ್ಟ್ ಆಗಕ್ಕೆ ಕೊಡಬೇಡ್ರಿ. ಫೈನ್, ಓಕೆ. ಸೊ ಇದೇ ಹೇಳ್ಕೊತು ಮತ್ತೆ ಭೇಟಾಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.